ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ರೈಸ್ ಪ್ರೋಟೀನ್ ಲಡ್ಡು ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಇದು ಹೆಣ್ಮಕ್ಕಳಿಂದ ಹಿಡಿದು ಎಲ್ಲರಿಗೂ, ಏಜ್ ಆದವರಿಗೆ ಎಲ್ಲರಿಗೂ ಕೂಡ ತುಂಬ ಬೆಸ್ಟ್. ಮನೆಯಲ್ಲಿ ನೀವು ಈಸಿಯಾಗಿ ಇದನ್ನು ಮಾಡ್ಬೋದು. ಇಲ್ಲಿ ಕುಚಲಕ್ಕಿ ರೈಸ್ ಇರುತ್ತೆ ನೋಡಿ, ಬಾಯ್ಲ್ಡ್ ರೈಸ್ ಹೇಳ್ತಾರೆ. ಅದನ್ನು ನಾನೊಂದು 3 ಕಪ್ಪಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನೀರನ್ನು ಸೋಸಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ ಹಾಗೆಯೇ. ಹಾಗೂ ಇದನ್ನು ಚೆನ್ನಾಗಿ ಇವಾಗ ಬಾಣಲೆಗೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಆಗಬೇಕು. ಪ್ರತಿಯೊಂದು ಕಣ, ಅಂದರೆ ರೈಸಿನ ಕಣ ಉಂಟು ನೋಡಿ, ಉಬ್ಬಿ ಬರಬೇಕು. ಆಮೇಲೆ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಅಥವಾ ಹೀಗೇ ನೀವು ಅದನ್ನು ಹುಡಿ ಮಾಡಿ ತಗೊಳ್ಳಿ. ಇವಾಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ಇದರಲ್ಲೆಲ್ಲ ಡ್ರೈ ಫ್ರೂಟ್ಸ್ ನಾವು ಫ್ರೈ ಮಾಡಲಿಕ್ಕುಂಟು. ಫಸ್ಟಿಗೆ ನಾನು ಗೋಡಂಬಿಯನ್ನು ಹಾಕಿದ್ದೀನಿ, ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು. ನಿಮಗೆ ಬೇಕಿದ್ದರೆ ಜಾಸ್ತಿನೂ ನೀವು ಸೇರಿಸ್ಬೋದು. ಓಕೆ, ಸ್ವಲ್ಪ ಕೆಂಪಾಗುವವರೆಗೂ ತೆಗೆಯೋಣ. ಆಮೇಲೆ ಇದಕ್ಕೆ ನಾನು ಅದೇ ತುಪ್ಪಕ್ಕೆ ನಾನು ಬಾದಾಮನ್ನು ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಕೆಂಪಾಗಿ ಆಮೇಲೆ ತೆಗೆಯಿರಿ. ಇದೇ ರೀತಿ ಎಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಫ್ರೈ ಮಾಡಿ ತೆಗೆಯೋಣ. ಇಲ್ಲಿ ನಾನಿವಾಗ ಪಿಸ್ತವನ್ನು ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಫ್ಲ್ಯಾಕ್ಸ್ ಸಿಗುತ್ತೆ ನೋಡಿ, ಅದನ್ನು ಕೂಡ ಸ್ವಲ್ಪ ಹಾಕಿ ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ್ದೆ. ಇದಕ್ಕೆ ನಾನು ಸನ್ಫ್ಲವರ್ ಸೀಡ್ಸ್ ಇರುತ್ತೆ ಅದನ್ನು ಹಾಕಿದ್ದೀನಿ, ಹಾಗೂ ದ್ರಾಕ್ಷಿಯನ್ನು ಕೂಡ ಹಾಕಿದ್ದೀನಿ. ದ್ರಾಕ್ಷಿಯಲ್ಲಿ ನೀವು ಮೊದಲು ಹಾಕಬೇಕಂತಿಲ್ಲ, ಆಮೇಲೆ ಸಪ್ರೇಟಾಗಿ ಫ್ರೈ ಮಾಡಿ ತೆಗೀರಿ. ಯಾಕೆಂದರೆ ಸನ್ಫ್ಲವರ್ ಸೀಡ್ಸ್ ಹಾಗೂ ಫ್ಲ್ಯಾಕ್ಸ್ ಉಂಟು ನೋಡಿ, ಅದನ್ನೆಲ್ಲವನ್ನು ಕೂಡ ಚೆನ್ನಾಗಿ ಗ್ರೈಂಡ್ ಮಾಡಲಿಕ್ಕುಂಟು. ನಾನಿಲ್ಲಿ ಒಟ್ಟಿಗೆ ಹಾಕಿದ್ದೀನಿ. ಹಾಗೂ ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿ ಇತ್ತು ನೋಡಿ, ಅದನ್ನು ಮತ್ತೆ ನಾನು ಅಲ್ಲಿಂದ ಎಕ್ಕಿ ತೆಗೆದಿದ್ದೀನಿ. ಅದರದ್ದು ಡಬಲ್ ಡಬಲ್ ಕೆಲಸ ಆಗುತ್ತೆ, ಹಾಗಾಗಿ ನಾನು ಹೇಳಿದೆ ಆಮೇಲೆ ನೀವು ಹಾಕಿ. ಇವಾಗ ಇಲ್ಲಿ ನಾನು ಗಸಗಸೆಯನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಕೆಂಪಾಗಲಿ. ಗಸಗಸೆ ಕೆಂಪಾಗಿದ್ದೆ, ಅದರೊಂದಿಗೆ ನಾನು ಖರ್ಜೂರ ಕೂಡ ಸೇರಿಸಿದ್ದೀನಿ. ಖರ್ಜೂರವನ್ನು ಸ್ವಲ್ಪ ಫ್ರೈ ಮಾಡಿ ಹಾಗೂ ಇದಕ್ಕೆ 1 ಕಪ್ಪಷ್ಟು ತೆಂಗಿನ ತುರಿ ಅಥವಾ ಕೊಬ್ಬರಿಯನ್ನು ಹಾಕಿದರೆ ತುಂಬ ಬೆಸ್ಟ್. ತುಂಬ ಟೈಮ್ ಉಳಿಬೇಕಾದ್ರೆ ನಿಮ್ಮ ಹತ್ರ ಕೊಬ್ಬರಿ ಇಲ್ಲದ್ರೆ ತೆಂಗಿನ ತುರಿನೇ ಹಾಕೋದಾದರೆ ಸ್ವಲ್ಪ ಹೊತ್ತು ಚೆನ್ನಾಗಿ ನೀವು ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಇದಕ್ಕೆ ನಾನು ಬೆಲ್ಲವನ್ನು ಹಾಕಿದ್ದೀನಿ. ಒಂದು 150 ಗ್ರಾಮಷ್ಟು ಬೆಲ್ಲವನ್ನು ನಾನು ಇದಕ್ಕೆ ಸೇರಿಸಿದ್ದೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಬೆಲ್ಲ ನೀರಾಗಲಿ, ತುಂಬ ನಾವು ಗಟ್ಟಿ ಮಾಡಲಿಕ್ಕಿಲ್ಲ, ಸ್ವಲ್ಪ ನೀರಾದರೆ ಸಾಕು ಇದು. ಇಲ್ಲಿ ಫ್ಲೆಕ್ಸ್ ಸೀಡ್ಸ್ ಹಾಗೂ ಸನ್ಫ್ಲವರ್ ಉಂಟು ನೋಡಿ, ಅದನ್ನು ಚೆನ್ನಾಗಿ ನಾನು ನೀವು ಮಿಕ್ಸಿಯಲ್ಲಿ ಹಾಕಿ ಕೂಡ ಹುಡಿ ಮಾಡ್ಬೋದು. ಈ ರೀತಿ ಹುಡಿ ಮಾಡ್ತಾ ಇದ್ದೀನಿ, ಸರಿಯಾಗಿ ಹುಡಿ ಆಗಬೇಕು. ಆಮೇಲೆ ಉಳಿದ ಎಲ್ಲ ಡ್ರೈ ಫ್ರೂಟ್ಸ್ ಇರುತ್ತೆ ನೋಡಿ, ಅದನ್ನು ನಾನು ಸ್ವಲ್ಪ ಸ್ವಲ್ಪನೇ ಜಜ್ತಾ ಇದ್ದೀನಿ ಈ ರೀತಿ.
ಇವಾಗ ಎಲ್ಲವನ್ನು ಒಂದು ಪಾತ್ರೆಗೆ ಹಾಕೋಣ. ಡ್ರೈ ಫ್ರೂಟ್ಸು, ಬೆಲ್ಲ ಹಾಗೂ ಅದರೊಂದಿಗೆ ಸನ್ಫ್ಲವರ್ ಸೀಡ್ಸ್ ಎಲ್ಲ ನಾನು ಹುಡಿ ಮಾಡಿದ್ದೆ ನೋಡಿ. ಕರೆಕ್ಟಾಗಿ ನೋಡಿ ಈ ರೀತಿ ಹುಡಿ ಆಗಬೇಕು ಅದು, ಅದನ್ನು ಹಾಕಿದ್ದೀನಿ. 1 ಟೀ ಸ್ಪೂನಷ್ಟು ಜಿಂಜರ್ ಪೌಡರ್ ಕೂಡ ಹಾಕೋಣ. ಹಾಗೂ 1 ಟೀ ಸ್ಪೂನಷ್ಟು ಇಲ್ಲಿ ನಾನು ಏಲಕ್ಕಿ ಕೂಡ ಹಾಕಿದ್ದೀನಿ, ಏಲಕ್ಕಿ ಪೌಡರ್. ಆಮೇಲೆ ದ್ರಾಕ್ಷಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಜಾಸ್ತಿ ಬೇಡ, ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಆಮೇಲೆ ನಾವು ಹುಡಿ ಮಾಡಿದ್ವಿ ನೋಡಿ ರೈಸ್, ಅದನ್ನು ಈ ರೀತಿ ಸಾನಿಸಿ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ರವೆ ರವೆ ಬರಬಾರ್ದು ಅಂತೇಳಿ. ನಿಮಗೆ ರವೆ ರವೆ ತಿನ್ನಲಿಕ್ಕೆ ಇಷ್ಟ ಇದೆ ಆದರೆ ನೀವು ಒಟ್ಟಿಗೆ ಹಾಕ್ಬೋದು. ಓಕೆ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ, ಒಳ್ಳೆ ರೀತಿ ಮಿಕ್ಸ್ ಮಾಡಿದ್ರಾಯಿತು. ಮಿಕ್ಸ್ ಮಾಡುವಾಗ ಇದಕ್ಕೆ 1 ಚಮಚದಷ್ಟು ತುಪ್ಪವನ್ನು ಕೂಡ ಸೇರಿಸಿ. ನಿಮಗೆ ಸ್ವಲ್ಪ ಇನ್ನೂ ಕೂಡ ವೆಯ್ಟ್ ಗೇನ್ ಮಾಡಲಿಕ್ಕೆ ಅಥವಾ ಇನ್ನೂ ಏನಾದರೂ ಇನ್ನೂ ಕೂಡ ದಷ್ಟಿ ಪುಷ್ಟಿ ಆಗಲಿಕ್ಕೆ ಬೇಕಿದ್ದರೆ ತುಪ್ಪವನ್ನು ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನಿದು ಎಲ್ಲರಿಗೋಸ್ಕರ, ಅಂದರೆ ವೆಯ್ಟ್ ಕೂಡ ಜಾಸ್ತಿ ಆಗಬಾರ್ದು ಹಾಗೂ ನಮಗೆ ಒಳ್ಳೆ ಪ್ರೋಟೀನ್ ಕೂಡ ಸಿಗಬೇಕು, ಆ ರೀತಿ ಮಾಡ್ತಾಯಿದ್ದೀನಿ. ಇದು ನಿಮ್ಮ ಸ್ಕಿನ್ನಿಗೆ, ನಿಮ್ಮ ಹೇರಿಗೆ, ರಕ್ತಹೀನತೆ, ನರ ದೌರ್ಬಲ್ಯ ಈ ರೀತಿ ಎಲ್ಲ ಇದೆ ಆದರೆ ಎಲ್ಲದಕ್ಕೂ ಕೂಡ ನಿಮಗೆ ಒಳ್ಳೆಯದಿದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನೀವು ಉಂಡೆ ಕಟ್ಟಿದರೆ ಆಯಿತು. ಈ ರೀತಿ ಉಂಡೆ ಕಟ್ಟಲಿಕ್ಕೆ ಈಸಿಯಾಗಿ ಬರುತ್ತೆ. ಬೆಲ್ಲದ ನೀರೆಲ್ಲ ಕರೆಕ್ಟಾಗಿ ಆಗಬೇಕು, ಆವಾಗ ಕರೆಕ್ಟ್ ಆಗುತ್ತೆ, ಗಟ್ಟಿಯಾಗಿ ಆಗಬಾರ್ದು. ಆಮೇಲೆ ಒಮ್ಮೆಲೆ ನಿಮಗೆ ಕಟ್ಟಲಿಕ್ಕೆ ಆಗಲ್ಲ, ಕಷ್ಟ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ನೀವು ಬಿಸಿ ಬಿಸಿ ಹಾಲು ಉಂಟು ನೋಡಿ, ಸ್ವಲ್ಪ ಸ್ವಲ್ಪನೇ ಸೇರಿಸಿ ನಾವು ರವೆ ಉಂಡೆ ಎಲ್ಲ ಯಾವ ರೀತಿ ಕಟ್ತೀವಿ ನೋಡಿ ಆ ರೀತಿ ಕೂಡ ಕಟ್ಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಹಾಗೂ ತುಂಬ ಟೇಸ್ಟಿ ಕೂಡ ಇರುತ್ತೆ ಇದು. ಒಮ್ಮೆ ನೀವು ಟ್ರೈ ಮಾಡಿ. ಇಲ್ಲಿ ನಾನು ಹೇಳಿದೆ ನೋಡಿ, ಒಮ್ಮೆಲೆ ಕಟ್ಟಲಿಕ್ಕೆ ಆಗಲ್ಲ ಅಂತಾದರೆ ನಾನು ಎರಡು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಹಾಲನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಸೈಡ್ ಸೈಡಿಂದ ನೀವು ಕಟ್ತಾ ಹೋಗ್ಬೋದು. ಇದು ಕೂಡ ನಿಮಗೆ ಈಸಿ ಆಗುತ್ತೆ. ನಿಮಗೆ ಯಾವುದು ಈಸಿ ಆಗುತ್ತೆ ಆ ರೀತಿ ನೀವು ಮಾಡ್ಬೋದು. ಚೆನ್ನಾಗಿ ಡಬ್ಬದಲ್ಲಿ, ಟೈಟ್ ಡಬ್ಬದಲ್ಲಿ ಮುಚ್ಚಿಟ್ರೆ ಏನು ಕೂಡ ಆಗೋದಿಲ್ಲ. ನೀವು ಒಂದು ವಾರಕ್ಕಿಂತ ಜಾಸ್ತಿ ಇದನ್ನು ಯೂಸ್ ಮಾಡ್ಬೋದು. ಓಕೆ, ನಾವಿವಾಗ ಇದನ್ನು ಒಂದೊಂದಾಗಿ ಕಟ್ತಾ ಇದ್ದೀವಿ. ಒಂದು ಲಡ್ಡು ತಿಂದು ಗಟ್ಟಿಯಾಗಿ ಒಂದು ಹಾಲು ಕುಡಿದರೆ ತುಂಬ ಬೆಸ್ಟ್ ನಿಮಗೆ. ನಿಮಗೆ ಬೇಕಿದ್ದರೆ ಇದಕ್ಕೆ ಎಕ್ಸ್ಟ್ರಾ ನೀವು ಯಾವುದೇ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಓಕೆ, ಒಂದೊಂದಾಗಿ ಕಟ್ತಾ ಇದ್ದೀವಿ. ಇಲ್ಲಿ ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇದನ್ನು ನೋಡಿ ಕಟ್ ಮಾಡಿ ಕೂಡ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.